ನಮ್ ದೋಸ್ತ ಏನ್ ಹೆಸರಿಕ್ಕಿದು? ದಿವ್ಯಾ. ಫೋನ್ ಮಾಡ್ತೀನಿ. ಈ ಒಂದಿಲ್ಲ. ವಾ, ಹಾಡನ್ ಬರೆಯೋದಲ್ಲ ಮರ ಹಾಕಿದ್ದು.
ಹಲೋ,
ಹಲೋ, ದಿವ್ಯಾ ಏನ್ರಿ?
ಯಾರ್ರಿ ನೀವು?
ನಾವ್ ಇಲ್ಲಿ ಬಾಬಾನಗರದಿಂದ ಮಾತಾಡೋದ್ರಿ.
ಹಾ ಹೇಳ್ರಿ.
ಆ, ನಾವೊಂದ್ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀರಿ.
ಹಾ ರೀ.
ಅದಕ್ ನಮ್ ಫ್ರೆಂಡ್ ನಿಮ್ ನಂಬರ್ ಕೊಟ್ಟಿದ್ರಿ. ಅವ್ರ ಯೂಟ್ಯೂಬ್ ಚಾನಲ್ ನೀವು ಮಾಡಿರಲ್ಲ, ಸಚಿನ್ ಹೊನವಾಡ ಅಂತೇಳಿ.
ಹೌದ್ ಹೌದ್ ಮಾಡಿದ್ದೆ ರೀ.
ಅದು ಜರ ವಿಡಿಯೋ ಐತ್ರಿ. ಮತ್ತ ಎಷ್ಟ್ ತಗೋತೀರಿ ಪೇಮೆಂಟ್?
ಯಾಕ್ರಿ ಅವ್ರ ಪೇಮೆಂಟ್ ಅವ್ರ ಮುಂದ್ ಮಾತಾಡಿಲ್ಲ ಏನ್ರಿ ನಿಮ್ ಮುಂದ?
ಏ ಇಲ್ರಿ, ನನಗ್ ನಂಬರ್ ಕಳ್ಸ್ಯಾರಿ ನಿಮ್ಗ್ ಮಾತಾಡತ್ತೇಳಿ.
ಹಾ ರೀ.
ಹಾ ರೀ.
ನೋಡ್ರಿ, ಈಗ ನಾ ನಿಮ್ ವಿಡಿಯೋದಾಗ ಮಾಡ್ತೀನ್ರಿ, ನಿಮ್ ಹೆಸರು ಬೆಳಸ್ತೀನಿ. ಯಾಕಂದ್ರ ನಾನ್ ವಿಡಿಯೋ ಹಾಕೊಂಡು ನೀವ್ ನೋಡ್ರಿ, ಆಮೇಲೆ ನೀವ್ ವಿಡಿಯೋ ಪೋಸ್ಟ್ ಮಾಡಿಂದ ವಿಚಾರ ಮಾಡ್ರಿ.
ಹ್ಞೂನ್ರಿ.
ಯಾಕಂದ್ರ ಇವಾಗ ಅರ್ಧ ಪೇಮೆಂಟ್ ರೀ, ಆಮೇಲೆ ಅರ್ಧ ಪೇಮೆಂಟ್ ಕೊಡ್ರಿ.
ಈಗಿನ ಬರೋಕಿತ್ ಮೊದಲೇ ಅರ್ಧ ಹಾಕ್ಬೇಕನ್ರಿ ನಿಮ್ಗ?
ಹೌದ್ರಿ, ಮತ್ತ ಅಡ್ವಾನ್ಸ್ ಹಾಕ್ಬೇಕಲ್ರಿ.
ಏ, ನೋಡ್ರಿ, ನಾನು ಇದೇ ಫಸ್ಟ್ ಟೈಮ್ ಮಾಡಾತೀನಿ. ಅವ್ರ ಇವ್ರ ತಲಿ ಕೆಡ್ಸಿ ಮನ್ಯಾಗ ಕಂಡಾಪಟ್ಟಿ ಜಗಳಗೈತ್ರಿ. ಅವ್ರೆಲ್ಲಾ ಮಾತ್ ಮೀರಿ ನಾನು ಸುಮ್ ಬೆಳಿಬೇಕಂತೇಳಿ ಆಶೆ, ದೊಡ್ಡ ಆಸೆ ಐತ್ರಿ ನಂದು.
ಸರ, ನಾ ಹೇಳಿದ್ ಕೇಳ್ರಿ. ಯಾಕಂದ್ರ ನಾ ನಿಮ್ ವಿಡಿಯೋದಾಗ ಮಾಡಿದ್ರ ಹೈಲೈಟ್ ಆಗ್ತದ.
ಹಾ ಹಾ ರೀ.
ಯಾಕಂದ್ರ ದೊಡ್ಡ ದೊಡ್ಡ ಕಲಾವಿದರ ಜೋಡಿ ಎಲ್ಲಾ ಫಂಕ್ಷನ್ ಮಾಡೀನ್ರಿ. ಯಾಕಂದ್ರ ಯೂಟ್ಯೂಬ್ ದಾಗ ಎಲ್ಲಾ ಮಾಡೀನ್ರಿ.
ಹಾ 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 ರೀ.
ಒಂದ್ ಸರಿ ನನ್ ಹಾಕೊಂಡ್ ವಿಡಿಯೋ ನೋಡ್ರಿ ನೀವು, ಎಷ್ಟ್ ಹೈಲೈಟ್ ಆಗ್ತೀರ್ ನೋಡ್ರಿ ನೀವು.
ಹಾ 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 ರೀ. ಏ, ಅದೇ ಬೇಕಾಗೈತ್ರಿ ನಮ್ಗ. ನಾ ಅದೇ ಯೂಟ್ಯೂಬ್ದಾಗ ಎಲ್ಲಾ ತೆಗೆದು ಆಮೇಲೆ ದಿವ್ಯಾ ಮೇಡಮ್ ಅಂತ ಅಂದ್ ಅವ್ರ ನಿಮ್ ಹೆಸರು ಕೇಳಿ ತಗೊಂಡಿನ್ರಿ ನಂಬರ್ನ.
ಇಲ್ಲ ಇಲ್ರಿ, ನೋಡ್ರಿ, ಬರ ಹಾಕಿ ನೋಡ್ರಿ ನಿಮ್ ವಿಡಿಯೋ ಹೆಂಗ್ ಓಡ್ತದ ನೋಡ್ರಿ. ಅದ್ರ ಸಲುವಾಗಿ ನಾ ಹೇಳಕತ್ತೀನ್ರಿ, ಈಗ ಅರ್ಧ ಪೇಮೆಂಟ್ ಕೊಡ್ರಿ, ಆಮೇಲೆ ಅರ್ಧ ಪೇಮೆಂಟ್ ಕೊಡ್ರಿ. ನಾ ನಿಮಗ್ ಬೆಳೆಸ್ತೀನ್ರಿ ಸರ, ನಾ ಬೆಳೆಸ್ತೀನಿ ನಿಮಗ.
ಹೌದ್ರಾ?
ಹಾ ರೀ, ಬರೀ ಹಾಕಿ ನೋಡ್ರಿ, ನಿಮ್ ಹೆಂಗ್ ಬೆಳಿತೀರ ಅನ್ನೋದ್ ವಿಚಾರ ಮಾಡ್ರಿ ನೀವು.
ಹಾ ಹಾ ಹಾ, ಅದೇ ನಾತೀನ್ರಿ ನಾ.
ಹೇಳ್ರಿ ಸರ.
ಅದ ರೀ, ನಮ್ ವಿಡಿಯೋ ಹೆಂಗ್ ಆಗ್ಬೇಕು ಗೊತ್ತೇನ್ರಿ?
ಹಾ ಹೇಳ್ರಿ ಸರ್.
ಬಾಳ ಗಿಚ್ಚ ಆಗ್ಬೇಕ್ರಿ ವಿಡಿಯೋ.
ಏ ಬಾರಿ ಗಿತ್ರಿ ಸರ, ನಾ ಬಂದ್ ಚಾನಲ್ದಾಗ ನೋಡ್ರಿ ಹೆಂಗ್ ಮಾಡ್ಕೊಡ್ತೀವಿ ಅನ್ನೋದ್ ಮಾತಾಡ್ ಮುಂದ್ ಮಾತಾಡ್ರಿ ನೀವು.
ಹಾ ನೋಡ್ರಿ, ಆಯ್ತ್ ಆಯ್ತ್ ಆಯ್ತ್ರಿ.
ಆದ್ರ ಪೇಮೆಂಟ್ ಕ್ಲಿಯರ್ ಬೇಕ್ರಿ ಸರ್ ನಮಗ್ರಿ.
ಏ
ಹ್ಮ್ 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 ಎಷ್ಟ್ ಮಂದಿ ಡೇಟ್ ಫಿಕ್ಸ್ ಮಾಡ್ತೀವೋ, ಎಲ್ಲೆಲ್ಲಿ ಗಿಚ್ಚ ಗಿಚ್ಚ ಮಾಡ್ ಬರ್ತಿ?
ಮೊಬೈಲ್ ತಾನಿ ಇಲ್ಲಿ ಮೊಬೈಲ್.
ನೀ ನೋಡವ್ವ, ನೀ ಏನ್ ಮಾತಾಡಕತ್ತಿ?
ಹಾ,
ನಿನ್ ಗಂಡಗ್ ಹತ್ ಬಸ್ನಾಗ ಇಟ್ಕೋ ಮೊದ್ಲ. ನನ್ನೇನ್ ನೀ ಕೇಳ್ತಿ?
ಏ
ಎಲ್ಲಿ ಮತ್ತ ಅಡ್ವಾನ್ಸ್ ರೊಕ್ಕ ಹಾಕೊಂಡು ಎಲ್ಲೆಲ್ಲಿ
ನಾವ್ ನೂರಾರ್ ಚಾನಲ್ದಾಗ ನಾವ್ ನೂರಾರ್
ಫೋನ್ ಒಂತರು
ಮ್ಯಾಗ್ ಮಾಡ್ ಬರ್ತಿ, ತಳಾಗ್ ಮಾಡ್ ಬರ್ತಿ. ಏ ಸುಮ್ಮಿರಿ, ಈ ಯಾಕ ಹುಡುಗಿಯರ್ ಜೋಡಿ ಮಾತಾಡತ್ತೀರಿ ನೀವು?
ಹುಡುಗ್ಯಾರಲ್ಲ ಅವ್ರು, ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಮಾಡುವಂತವ್ರು ದಿವ್ಯಾ ಅಂತೇಳಿ.
ಈ ವಿಡಿಯೋ ಮಾಡಕ್ಕಿರ್ಲಿ, ಯಾಕರ ಇರ್ಲಿ, ನಮ್ಗೇನ್ ಸಂಬಂಧ ಪಡಂಗಿಲ್ಲ. ಆಕಿನ್ ಜೋಡಿ ನಾ ಮಾತಾಡ್ತೀನಿ. ಎದಕ್ಕವ ನಿನಗೇನ್ ಗಂಡ ಮಕ್ಳು ಅದು ಅದಾರ ಇಲ್ಲ ನಿನಗ?
ಏ ಬೈ, ನೀ ಬಾಯಿ ಹತ್ತೆಡ್ದು ಮಾತಾಡ, ಬಾಯಿ ಹತ್ತೆಡ್ದು ಮಾತಾಡ.
ಇಲ್ತಾ ಇಲ್ತಾ
ಯಾರ್ ಹತ್ತಿ ಹಿಡ್ದು ಮಾತಾಡ್ಬೇಕು?
ನಾವ್ ನೂರಾರ್ ಚಾನಲ್ ನಾಗ ವಿಡಿಯೋ ಮಾಡೋರ್, ನೀ ಏನ್ ಅದು ನೀ
ನೀ ಸುಮ್ಮಿರಿ,
ಏನ್ ಸುಮೀರು?
ಕೇಳ್ತಿ? ನಾವ್ ಪೇಮೆಂಟ್ ಕೊಟ್ರ
ಮಾತಾಡ್ಕೋಬೇಡ ನೀ, ಸುಮ್ರ
ಏ ಅವ್ರಿಗೆ ನಾ ಫೋನ್ ಹಚ್ಚಿದ್ದ.
ಸುಮ್ಮಿರಿ.
ಮಾತಾಡತ್ತೀನಿ ಇಲ್ಲಿ.
ನಾ ಫೋನ್ ಹಚ್ಚಿನಿ ಅವ್ರಿಗೆ.
ನೀ ಫೋನ್ ಹಚ್ಚಿ ಬಿಡ ಆಕಿ, ಮತ್ ನಿನ್ ಬಲ್ಲಿ ಯಾಕೆ ಡೇಟ್ ಫಿಕ್ಸ್ ಮಾಡ್ಕೊಳತ್ತ?
ವಿಡಿಯೋದ್ದು.
ಎಲ್ಲಿ ಬಿಡೋದು ಇಲ್ಲ, ಏನೂ ಇಲ್ಲ, ನಾ ಮಾತಾಡ್ತೀನಿ ಗಪ್.
ಏ ಇತ್ತ ಫೋನ್ ತಡಿ, ಫೋನ್ ತರ ಹೇಳೋದ್ ಕೇಳು, ನೀ ಸುಮ್ನೆ.
ಯಾಕ ಯಾರ್ ಬಂದಿದ್? ಏ ಸುಮ್ಮಿರಿ ಸುಮ್ಮಿರ. ಎಷ್ಟ್ ಮನಿ ಸಂಸಾರ ಹಾಳ್ ಮಾಡ್ಬೇಕಂತ ಮಾಡ್ಯವ ನೀನು? ನಿನ್ ಗಂಡ ಹೆಂಗೆ ಅಂತ ನನಗೆ ಯಾವ್ದಾರ ಹುಡುಗಿ ತಗೊಂಬಂದ್ರ ನೀ ಸುಮ್ಮಿರ್ತೀಯೇನ?
ಏ ನಾ ಫೋನ್ ಹಚ್ಚಿನ ತಾಯಿಲಿ. ಏ ತಾಯಿಲಿ
ಯಾ ಸುಮ್ಮಿರಿ, ಈಗ ಹಾತಿನ.
ಯವ್ವ, ನಿನ್ ಗಂಡಗ ಚಂದಾಗೆ ಮುಚ್ಕೊಂಡು ಪದ್ಧತಿ ನೀ ಕಲಸ. ನಿನ್ ಗಂಡಗ್ ನೀ ಹದ್ಬಸ್ನಾಗ ಇಟ್ಕೋ, ನನ್ನೇನ್ ನೀ ಕೇಳ್ತಿ?
ನಾ ಹೇಳತ್ತೀನಿ ಆಗ ಅವ್ರು ಕಂಪ್ಲೇಂಟ್ ಮಾಡಿದ್ರ ನೀ ನೋಡ ಹೇಳತ್ತೀನಿ ನಿನಗ.
ಏನ ಅಲ್ಲ, ನಿನ್ ಗಂಡಗ ನಾ ನಾ ನಿನ್ ಗಂಡನ ಬಲ್ಲಿ ಬಂದ್ರ ನೀ ಸುಮ್ಮಿರ್ತೀಯೇನ?
ನಾ ಹಚ್ಚಿನ
ಅಲ್ಲ, ನಿನ್ ಗಂಡಗ್ ನೀ ಹದ್ಬಸ್ನಾಗ ಇಟ್ಕೋ ಅಲ್ಲ,
ಸುಮ್ಮಿರೇನು? ಆ
ಫೋನ, ನಾ ಹಚ್ಚಿನ ಹೇಳೋದ್ ಕೇಳ್ತಿಲ್ಲ.
ನಿನ್ ಗಂಡಗ್ ನೀ ಹದ್ಬಸ್ನಾಗ ಇಟ್ಕೋ.
ಮತ್ ನನ್ ಗಂಡ ಹಚ್ಚಿರ ನೀ ಯಾಕೈತಿ ಫೋನ್?
ನಿನ್ ಗಂಡ ಹೊಡ್ಯಾಕ್
ಏ ಅವ್ರು ವಿಡಿಯೋ ಮಾಡೋರವ್ರಲ್ಲೇ, ನೀ ಏನ
ನೀವು ಸುಮ್ಮಿರಿ, ಹೇಳಾತೀನಿಲ್ಲ ನಾನು, ಮಾತಾಡ್ಕೋಬೇಡ ಸುಮ್ಮಿರ.
ಇಲ್ತ ಇಲ್ತ ಏ ಇಲ್ತಾರ
ಎಷ್ಟ್ ಬೇಕವ ನೀನು ರೊಕ್ಕ? ನೀ ಹಿಂಗ ಮಾಡ್ತೀನಿ, ದಿನಕ್ಕೆ ಎಟ್ಟೆಟ್ ತಗೋತೀನಿ ರೊಕ್ಕ?
ಇಲ್ತಾ ಇಲ್ಲಿ ಒಂದ್ ನಿಮಿಷ ಇಲ್ಲಿ ಫೋನ್
ರೊಕ್ಕ ಎಷ್ಟ ತಗೋಲ್ಲ, ಚಾನಲ್ ಇದ್ದಾಗ ಅಟ್ಟೆ ತಗೋತೀವ್ ರೊಕ್ಕ, ವಿಡಿಯೋ ಮಾಡ್ದಾಗ
ಸುಮ್ಮಿರಿ, ನಾ ಹೇಳಾತೀನಿ.
ಚಾನಲ್ದಾಗ ವಿಡಿಯೋ ಮಾಡೋರದಾರಲ್ಲೇ ಅವರು.
ಅಷ್ಟೇ.
ಏನ್ ಚಾನಲ್ ಇದ್ದಾಗ ಅಟ್ಟ ತಗೋತೀಯನ? ಮತ್ ಮಿಕ್ಕಿ ಟೈಮ್ದಾಗ ಎಲ್ಲಾ ಕಡೆ ತಗೋತಿ ರೊಕ್ಕ?
ಇಲ್ತಾ ಇಲ್ಲಿ ನಾ ಮಾತಾಡ್ತೇನೆ.
ಅಡ್ವಾನ್ಸ್ ಹಾಕ್ಬೇಕ ನಿನಗ? ನೀನು ಮುಸುಡಿ ಎಂತ ತೋರ್ಸ್, ಬಂದ್ರ ಬಾ ಇಲ್ಲ, ಇಲ್ಲಿ
ನೀ ಮಾತಾಡ, ಬಾಯಾಗ ಹಾಲು
ಏ
ಮಾಡ್ತೀನಿ ವಿಡಿಯೋ ಹೆಂಗ್ ಮಾಡ್ತೀನಿ ನಾನ್ ನೋಡ್ತೀನಿ.
ಉಜ್ಕೊಂತೀನಿ, ಬಾಯಾಗ ಹಾಲ
ಏ ವಿಡಿಯೋ ಮಾಡ
ಏ ಸುಮ್ಮಿರಿ, ಹೇಳಾತೀನಿಲ್ಲ ನಾ.
ಚೂಸ್ತೀನಿ ಹಾಲು ಬಾಯಾಗ.
ಏನ ಎದಕ್ ಹಾಲ್ ತೆಗಿತಿ?
ನೋಡ ಇಲ್ಲಿ. ಏ ತಾರಲ್ಲೇ
ನನ್ ಗಂಡನ್ ಜೋಡಿ ಇದ್ದಕ್ ನೀನು ನೀನು ಹಾಲ್ ತೆಗಿತೀನಿ. ಸುಮ್ಮಿರಿ, ಆ ಕಡೆ ಸುಮ್ಮಿರಿ.
ಇಲ್ತಾ ತಾರಲ್ಲೇ ಇಲ್ಲಿ ಸುಮ್ಮಿರು.
ಆ ಗೊತ್ತಾಗತ್ತಿಲ್ಲ ನನಗ, ಮಕ್ಕಳ ಅದಾರ ಇಲ್ಲ ನನಗ.
ಏ ತಡಿ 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 ಇಲ್ಲ ಹಲ್ಲ ಕಡಿ ಕಡ್ದ ಬಿಡ್ತೀನಿ ನಾ ಮತ್ತೆ ನಿನಗನ್ನ ಹೇಳ್ತೀನಿ
ಎದಕ್ ಕಡಿತೀಯ? ಅಕ್ಕಿ ಯಾಕ್ ನಿನ್ ಜೋಡಿ ವಿಡಿಯೋ ಮಾಡಾಕಿ?
ನಿನ್ ಗಂಡಗ್ ಹದ್ಬಾಸ್ ಹೆಂಡತಿಗ್ ಮಾತ್ರ ಹದ್ಬಾಸ್ ಗಯ್ಯಾಳಿ.
ನನ್ ಜೋಡಿ ಒಂದ್ ಫೋಟೋ ತಗೊಳಂಗಿಲ್ಲ, ಒಂದು ಹುಡುಗಿಯರ್ಗೆ ಬಟ್ಟೆ ತಂದ್ ಕೊಡಂಗಿಲ್ಲ, ಬುಕ್ಕ ತಂದ್ ಕೊಡಲ್ಲ. ಅಕ್ಕಿ ಯಾಕೆ ಐದ್ ಸಾವಿರ ರೂಪಾಯಿ ಹಾಕತ್ತೀನಿ?
ವಿಡಿಯೋ ಮಾಡಾಕ
ಯಾಕೆ ವಿಡಿಯೋ ಮಾಡ್ತಿ? ಹುಡುಗರ್ಗ್ ಒಂದ್ ಇಪ್ಪತ್ ರೂಪಾಯಿ ಕೊಟ್ಟು ಬುಕ್ಕ ತಂದ್ ಕೊಡು, ಇಲ್ಲ ಐದ್ ಸಾವಿರ ರೂಪಾಯಿ ಕೊಡ್ತಾನಂತ.
ನೀ ಮಾಡ್ತಿ. ಹಲೋ ರೀ ಮೇಡಮ್ ರ.
ಯಪ್ಪ, ನೀನ್ ಏನ್ ತೇಟ್ ಗಯ್ಯಾಳಿ ಅದಾಳ ಯಪ್ಪ.
ಏ ನಾ ಹೇಳಿದ್ರ ಮತ್ ನೀ ಯಾಕೆ ಬರಾಕತ್ತೀಯ ನನ್ ಗಂಡನ್ ಕಡೆ?
ಏ ಬಿಡ್ ಏ ಸುಮ್ ಸುಮಿರ್ತಿಲ್ಲಿ ಮೇಡಮ್.
ಏನ್ ಸುಮ್ಮಿರ್ತಿ?
ಮೇಡಮ್ ಅವ್ರ ಈಗ ಒಂದ್ ಕೆಲಸ ಮಾಡ್ರ, ನಿಮ್ಗೆ ಆಮೇಲೆ ಹಚ್ತೀನಿ ಮೇಡಮ್ ಅವ್ರ.
ಏ ಇಲ್ಲಿ ಕೊಡ, ಇಲ್ಲಿ ನಂಬರ್ ಕೊಡ, ಇಲ್ಲಿ ಹಚ್ಚಿ ಮಾತಾಡ್ತೇನೆ.
ಏ ಏ ಏ ಏ ಸುಮಿರ ಮೇಡಮ್ ಆಮೇಲೆ ಹಚ್ತೀನಿ ಮೇಡಮ್, ಹೇಳ್ರಿ ಸುಮಿರ.
ಆಕಿನ್ ಗಂಡ ಕೇಳ್ತೀನಿ, ಇದ ಮಾಡಕ್ ಬಿಟ್ಟಾನೆ ನಾನ್ ಕೇಳ್ತೀನಿ, ಕೊಡ ಇಲ್ಲಿ. ನೀ ಕೊಡ ಇಲ್ಲಿ, ನಾ ಕೇಳ್ತೀನಿ ಆಕಿಗೆ. ಯಾರ್ದಾರ ಮನಿ ಸಂಸಾರ ಹಾಳ್ ಮಾಡಿಟ್ ಕೇಳಿ, ನಾ ಹೋಗ್ತೀನಿ ನನ್ ತವ್ರ ಮನಿಗ್ ಹೊಯ್ಕೊಂತ ಕುಂಡ್ರಿಲ್ಲೇ ನೀ.
ಏನಂದಿ? ನಾ ಹೇಳತ್ತೀನಿ ಕೇಳಿಲಿ, ಸುಮ್ನೆ ನನ್ ಕೂಡ
ನನಗ ಏನ್ ಹೇಳಕ್ ಹೋಗ್ಬೇಡ, ನನಗ ಏನು ಹೇಳಕ್ ಹೋಗ್ಬೇಡ, ನನ್ ತಲೆ ತಿರ್ಗ್ಸಕ್ ಹೋಗ್ಬೇಡ. ನನ್ನ ತವ್ರ ಮನಿಗ್ ಹೋಗ್ತೀನಿ, ಹೊಯ್ಕೊಂತ ಕುಂಡ್ರಿ ನೀ.
ಅಲ್ಲ ನೀನ್ ತಡಿ ಒಂದ್ ನಿಮಿಷ, ನೀ ನನ್ ಕೂಡ ಮಾತಾಡ್ಬೇಕಾಗಿತ್ತಿಲ್ಲ,
ಸತ್ಯಪ್ಪ, ಏ
ಯಾರ್
ಆಕಿ ಕೂಡ ಯಾಕೆ
ಸತ್ಯಪ್ಪ,
ಮತ್ ನೀ ಯಾಕೆ ಆಕಿಗೆ ಹಚ್ಚಿದ್?
ಮಾತಾಡಿದಿ ನೀನು? ಹೌದು, ನಾಳೆ ಯೂಟ್ಯೂಬ್ದಾಗ ಬರ್ಬೇಕಿಲ್ಲ ಅವ್ರು.
ಏ
ಹಾ
ಹಾ, ಯಾರ್ ಯೂಟ್ಯೂಬ್ದಾಗ ಬರ್ತಾರ? ಐದೈದ್ ಸಾವಿರ ರೂಪಾಯಿ ಕೊಡ್ತೀರ ಮನ್ಯಾಗ
ಕೇಳಿ ಅವನು ಎಲ್
ಹೌದು ಕೊಡ್ತೀನಿ.
ಮಗಳಿಗೆ ಡ್ರಾಯಿಂಗ್ ಬುಕ್ ಅಂತ ಕೇಳಾತ್ರ ಆಕಿಗೆ.
ಬರೇ ಜಗಳ ಬಗೆಹರಿಸ್ರ ಆಯ್ತಪ್ಪ ನಮ್ದು.
ಅಲ್ಲೋಣ ಹೇಳಿದ್ರೆ ಕೇಳ್ತಾಳ ಇಲ್ಲಿಕಿ.
ಏನಾತ್ ಮತ್ತ?
ಅಲ್ಲ ಯೂಟ್ಯೂಬ್ ನಾನು ಮಾಡ್ತೀನಿ ಇಲ್ಲ, ಅದ್ರಿಂದ ಏನ್ ಲಾಸ್ ಮಾಡತ್ತೀನಿ ನಾ ಆಕಿಗೆ.
ಹಾ, ಏ ನೋಡು, ಹೇಳ್ತೀನಿ ಕೇಳಿಲ್ಲ, ಆ ಯೂಟ್ಯೂಬ್ ಮಾಡದವ್ರಿಗೆ ಚಲೋನ ಅದ.
ಬಾಣ ಈ ಕಡೆ ಈ ಕಡೆ ಬಾನಿ. ಅಲ್ಲ ಯೂಟ್ಯೂಬ್ ನಾ ನಾ
ಇಲ್ಲಿ ಹೇಳ ಇಲ್ಲ ಒಂದ್ ನಿಮಿಷ ಕೇಳಿ, ನಾ ಹೇಳ್ತೀನಿ ಕೇಳಿ. ನಿನಗ ಅದ್ರ ನಾಲೆಜ್ ಐತೇನೋ?
ನನಗ ನಾಲೆಜ ಏನು ಇಲ್ಲ ಅಣ್ಣ.
ಹಾ ಹಾ
ನನ್ ಫ್ರೆಂಡ್ ಎಲ್ಲಾ ಮಾಡಾಕತ್ತಾನ, ಅದು ಒನ್ವಾಡ್ ಸಚಿನ್ ಅದಾರಲ್ಲ, ಅವ್ರ ಯೂಟ್ಯೂಬ್ ಚಾನಲ್ ನಾವು ದಿನಾನು ನೋಡ್ತಿರ್ತೀವಿ.
ಹಾ
ಅಣ್ಣ ಅವ್ರದ್ದು ಐತಣ್ಣ, ಎರಡೆರಡ್ ಕೆಲ್ಸ ಅದಾವಣ್ಣ, ನಡೀತೈತೆ ಅಣ್ಣ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ. ನಿನಗ ನಾಲೆಜ್ ಇತ್ತಂದ್ರ ಅದನ್ನ ಮಾಡ, ಅದು ಚಲೋದಕ್ಕ ಚಲೋನು ಐತಿ, ಕೆಟ್ಟದಕ್ಕ ಕೆಟ್ಟನು ಐತಿಪ್ಪ. ಏನ ನೀನು ಸುಮ್ಮ ರೊಕ್ಕ ಮಾಡಿ ಹಾಕಿ ಹಾಳಾಗ್ಬೇಡ.
ನೋಡೋಣ ಯಾರೇನ್ ಕಲ್ತ್ ಬಂದಿರ್ತಾರ ನಟ್ಟೆ ಹೇಳು.
ನೀನ್ ನಾಲೆಜ್ ಈಗ ನೀ ನೀ ಸ್ವಂತ ಎಡಿಟಿಂಗ್ ಬರ್ತೈತಿ ನಿನಗ?
ಬರಲ್ಲ
ಬರಲ್ಲ. ವಿಡಿಯೋ ಕ್ಯಾಮ್ರಾ ಹಿಡ್ಯಾಕ್ ಬರ್ತೈತಿ?
ಬರಲ್ ಬಿಡು ಅಣ್ಣ, ಯಾರಿಗಾರ ಹಚ್ತೀನಿ.
ಹಾ, ಈಗ ಮತ್ ಈ ಮತ್ತೊಬ್ರಿಗೆ ನೀ ಪೇಮೆಂಟ್ ಕೊಡ್ಬೇಕ, ಯಾರ ಆರ್ಟಿಸ್ಟ್ ಬರ್ತಾವ ಅವ್ರಿಗೆ ಪೇಮೆಂಟ್ ಕೊಡ್ಬೇಕ. ಆ ಬಂಡವಾಳ ನಿನ್ ಕಡೆ ಐತೆ?
ನಾ ಏನೂ ಮಾಡಿಲ್ಲ ಅಣ್ಣ. ಇನ್ನ ಈಗ ಅವ್ರ ಜೊತೆ ದಿವ್ಯಾನ್ ಜೊತೆ ಮಾತಾಡಿದ್ದೆ, ನಮ್ ದೋಸ್ತ್ ನಂಬರ್ ಕಳಿಸಿದ, ಆಕಿ ಬಾಯಿಗೆ ಬಂದಂಗ್ ಬೈದ್ರು. ಯಾರ್ ಬರ್ತಾರ ಹೇಳು ನಾನು ಯೂಟ್ಯೂಬ್ ಚಾನಲ್ದಾಗ?
ನೋಡ್ರಿ, ಹಂಗೆಲ್ಲಾ ಮತ್ತೊಬ್ರಿಗೆ ನೀವು ಹೆಸರು ಇಡೋದು ತಪ್ಪಾಗ್ತದ.
ಅಲ್ಲ, ಆಕಿನ ನೀ ಹಂಗ ಬೈದ್ರೆ ನೀ ಮಾಡ್ತೇನೆ ವಿಡಿಯೋ ಇಲ್ಲಿ ಬಂದು ಏನ್ ಮಾಡ್ತಿ ವಿಡಿಯೋ?
ಹಾ ಮಾಡ್ತೀನಿ ತಗೋ, ಅದೇನ ಮಾಡ್ತೀನಿ ತಗೋ ನಾನು.
ನೋಡಿ, ಒಂದ್ ನಿಮಿಷ, ಮೊದಲ ನೀವಿಬ್ರನ್ನ ಸ್ಟಾರ್ಟ್ ಮಾಡ್ಕೊಡ್ರಿ ಮೊದಲ.
ಏ ಈಕಿ ಮಸಡಿ ಯಾರು ನೋಡ್ತಾರೋ ಅಣ್ಣ?
ಇಬ್ರು ಮಾಡ್ಕೋತೋರಿ ಫಸ್ಟ್.
ಏನ್ ಏನ್ ಹಚ್ಚಿ
ಹಾ ಮತ್ ನೀ ನೋಡ್ ಕರ್ಕೊಂಡ್ ಬಂದಿಯಲ್ಲ ನನಗ.
ಮತ್ತೆ ನೀವು ನೋಡ್ಲಿ, ಹಿಂಗ ವಾದ ಮಾಡ್ಕೋತ ಕೂತ್ರ ಏನೂ ಆಗಲ್ಲಪ್ಪ. ಸುಮ್ ನಮ್ ಹೊಲ್ದಾಗ ಕೆಲ್ಸ ಐತ್, ಕೆಲ್ಸಕ್ಕೆ ನಡ್ರಿ ಒಂದ್. ಇಲ್ಲ ಅದ್ನೇ ಮಾಡ್ತಿದ್ರ ಇಬ್ರು ಕೂಡಿ ಚಂದಂಗೆ ಮಾಡ್ಕೋತವ್ರಿ.
ನೀ ನಾಳೆ ಹಿಡ್ದ ನನ್ನ ನಾನಾ ಯೂಟ್ಯೂಬ್ ಚಾನಲ್ ಮಾಡೋ ಅಂದ್ರೆ ಸೀದಾ ಚಂದ ಇರ್ಬೇಕು.
ಚಂದ ತಂದ್ ಕೊಡು, ಚಂದ ಇರ್ತೀನಿ.
ಹಾ, ನೀಗೆಲ್ಲ ಹರಕ ಪರಕ ಸೀರೆ ಗೀರಿ ಹಾಕೊಂಡ್ ಬಂದ್ರು ನೋಡಂಗಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ದಾಗ.
ಒಬ್ರಿಗೊಬ್ರು ನಾಯಿ ಕಚ್ಚಾಡ್ದಂಗ್ ಕಚ್ಚಾಡ್ಕೋದು. ಏ ಮಾರಾಯ, ನೀ ಎಂತದ್ ಬರೇ ನೀವು ಕೆಲವೊಬ್ರೆಲ್ಲ ಬರೇ ಉಳ್ಳಾಗಡ್ಡಿ ಕಟ್ ಮಾಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಫೇಮಸ್ ಆದವ್ರ ಅದಾರ ಹೋಗು.
ಏ ಈಕಿ ಕೂಡ ಈಕಿ ಮಸಡಿ ಯಾರು ಮಾಡ್ತಾರೋ ಅಣ್ಣ? ನಮ್ಮ ನಾನು
ನೀವೇ ಮತ್ತನ
ನೋಡಣ್ಣ ಹೆಂಗ ಅಂತಾರ, ಒಂದ್ ಸೀರೆ ಕೊಡ್ತಾನ ಆಗಿಲ್ಲ ಹಣೆ ಬರಕ.
ನೋಡು, ಫಸ್ಟ್ ಏನ್ ವಿಡಿಯೋ ಫಸ್ಟ್ ಏನ್ ವಿಡಿಯೋ ಅದ.
ನೀ ಒಮ್ಮೆ
ನೀ ಸುಮ್ಮನೆ ನೋಡ, ನಾನು ಬಿ ಪಿ ರೇಂಜ್ ಮಾಡ್ಬಿಟ್ಟು ಹಾಳ ಅನ್ನಿಸ್ತ ನೋಡ್ ಮತ್ತೀಗ.
ನಾನೇನ್ ಏನು ಮಾತಾಡಕ್ ಹೋಗಲ್ಲಪ್ಪ ಅಣ್ಣ, ನೀ ಯಾರ ಹೇಳಣ್ಣ ಅವ್ನಿಗೆ.
ಟಾಳ ಅನಸು ಪಳ್ಳ ಅನಸು ಇಲ್ಲಿ ಹೇಳ್ ಮಾಡಕ್ ಕೇಳಿಲ್ಲಿ, ನಾ ಹೇಳ್ ಮಾಡಕ್ ಕೇಳ. ನಿನಗ ನಾಲೆಜ್ ಇತ್ತು ನೀ ಮಾಡ ಸತ್ಯಪ್ಪ, ಇಲ್ಲ ಅಂದ್ರೆ ಸುಮ್ಮ ನಾಲೆಜ್ ಇರ್ಲಿಕ್ಕಂದ್ರ ಹಾ ಬೇಡ.
ಈಗ ಹೆಂಗ್ ಮಾಡ್ಲಿ ಅಣ್ಣ ಅದ್ನಾರ ಹೇಳ್ಬಿಡು.
ನೋಡಿಲ್ಲಿ, ಹಿಂಗ್ ನಾಲೆಜ್ ಇತ್ತು ಮಾಡ, ನಾಲೆಜ್ ಇರ್ಲಿಕ್ಕ ಮಾಡಕ್ ಹೋಗ್ಬೇಡ.
ಹಾ
ಈ ಕಡೆ ಅಗಸರ್ನ ಹಳ್ಳಾನು ಕಾಲಿಲ್ಲ ಮನಿನೂ ಕಾಯಿಲ್ಲ ಅಂದಾಗ ಆಕೈತ್ ನೋಡ.
ಅಣ್ಣ, ನನಗ ಒಟ್ಟು ಟೆನ್ಷನ್ ಮಾಡ್ಕೊಂಡ್ ಕೂತೀನಿ. ಹೆಲ್ಪರ್ ಮಾಡಿ, ನಾವೇ ಇಬ್ರು ಗಂಡ ಹೆಂಡತಿ ಮಾಡ್ತೇವ ಆದ್ರ.
ಆಯ್ತು, ನನಗೆ ಎಷ್ಟ ಗೊತ್ತೈತೆ ಅಷ್ಟ್ ನಿಮ್ಗೆ ಹೆಲ್ಪ್ ಮಾಡ್ತೇನೋ. ಇಲ್ಪ ಅಂತಂದ್ರ ಆ, ಮತ್ತೆ ಯಾರಿಗಾರ ಕರ್ದ ಕಿಶಿಂದ ಹೇಳಸ್ತನಕ್ಕೆ.
ಹ್ಮ್ ಆಯ್ತು ಅಣ್ಣ, ಹಂಗಿದ್ರ ನೀ ಮಾಡ್ತಿಲ್ಲ ಈಗ ಹೇಳು.
ಹಾ ಮಾಡ್ರಿ, ಜಗಳ ಬೇಡ್ರಿ, ಒಟ್ಟ ಜಗಳ ಬೇಡ್ರಿ,
ಆಯ್ತು.
ಆಯ್ತಣ್ಣ, thanks.
ಒಟ್ಟ ಜಗಳ ಮಾಡ್ಬೇಡ್ರಿ.
ಹ್ಮ್ ಆಯ್ತು.
ನಡ್ರಿ ಹೋಗುನು. ನಮಸ್ಕಾರ ಆತ್ಮೀಯರೇ, ಆ, ಇವತ್ತೊಂದು ನಾವು ಒಂದು ಕಿರು ಚಿತ್ರವನ್ನ ಮಾಡಿದೀವಿ. ಇದ್ರ ಉದ್ದೇಶ ಇಷ್ಟೇ, ಯೂಟ್ಯೂಬ್ ದಿಂದ ಹಾಳಾಗ್ತೀವಿ ಅಂತೇಳಿ ಅರ್ಥ ಅಲ್ಲ. ಆ, ಕೆಲವೊಬ್ರು ಅದ್ರಲ್ಲಿ ಏನೋ ನಾಲೆಜ್ ಇರೋದಿಲ್ಲ, ಅಂತವ್ರು ಕೂಡ ಚಲನ ಮಾಡ್ಕೊಂಡು ಆ ಸಾಕಷ್ಟು ದುಡ್ಡು ಕಳ್ಕೊಳ್ಳುವಂತ ವ್ಯವಸ್ಥೆ ಕೂಡ ಆಗಿದೆ. ಇನ್ನು ಯಾರ್ ನಾಲೆಜ್ ಐತಿ ಅವರು ಮಾತ್ರ ಒಂದು ಇದ್ರಲ್ಲಿ ಯೂಟ್ಯೂಬ್ ಚಲನ ಮಾಡ್ಕೊಳ್ರಿ. ಆ ಸರಿಯಾಗಿ ಒಂದು ಒಳ್ಳೆ ಸಂದೇಶಗಳನ್ನ ಕೊಡ್ತಾ ಆ ತಮ್ಮ ಕಿರುಚಿತ್ರಗಳ ಸಂದೇಶ ಕೊಡುವ ಹಾಗಿರ್ಬೇಕು. ಇನ್ನು ಎಷ್ಟೋ ಜನ ಬರೀ ಅಶ್ಲೀಲಕ್ಕೆ ಜಾಸ್ತಿ ಮಹತ್ವವನ್ನು ಕೊಡ್ತಾ ಇದ್ದೀರಿ. ಅದು ಕೆಲವರೆಲ್ಲ ಸಣ್ಣ ಮಕ್ಕಳು ನೋಡ್ತಾ ಇರ್ತಾರ. ಎಷ್ಟೋ ಯುವಕ ಜ ಯುವಕ ಯುವ ಜನತೆ ಕೂಡ ಹಾಳಾಗ್ತಾ ಇದೆ. ತಾವ್ ಯಾರೇ ಆ ಒಂದು ವಿಡಿಯೋಗಳನ್ನ ಮಾಡಿದ್ರು ಕೂಡ, ಕಿರುಚಿತ್ರ ಮಾಡಿದ್ರು ಕೂಡ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಇರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.